Hello friends, welcome back to my YouTube channel. ಇವತ್ತು ನಾನು plain ಬ್ಲೌಸ್ನ ಯಾವ ರೀತಿ ಪರ್ಫೆಕ್ಟಾಗಿ ಕಟಿಂಗ್ ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಯಾವುದೇ ಕೂಡ ರಿಂಕಲ್ಸ್ ಕೂಡ ಇಲ್ದೇ, ಹಾಗೆಯೇ ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೆ ಅದೇ ಅಳತೆಗೆ ಮೆಸರ್ಮೆಂಟಲ್ಲಿ ನಾವು ಯಾವ ರೀತಿ ಪರ್ಫೆಕ್ಟಾಗಿ plain ಬ್ಲೌಸ್ನ ಕಟ್ ಮಾಡಬೇಕು ಅಂತ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ plain ಬ್ಲೌಸ್ನ ಸ್ಲೀವ್ಸ್ ಕಟಿಂಗ್ನ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ನೀವು ಅದನ್ನು ಪರ್ಫೆಕ್ಟಾಗಿ ಸ್ಲೀವ್ಸ್ ಕಟಿಂಗ್ ಮಾಡೋದನ್ನು plain ಬ್ಲೌಸಲ್ಲಿ ನೋಡ್ಬೋದು. ಇವಾಗ ನಾನು ಇದನ್ನು ಯಾವ ರೀತಿ step by step ಹೇಳ್ಕೊಡ್ತೀನಿ, ಯಾವ ರೀತಿ ಕಟ್ ಮಾಡಬೇಕು ಅಂತ. ಫಸ್ಟು ಬ್ಯಾಕ್ ಪಾರ್ಟ್ನ ಕಟಿಂಗ್ ಮಾಡ್ಕೋತಾ ಇದ್ದೀವಿ. Plain ಬ್ಲೌಸ್ ಆಗಿರೋದ್ರಿಂದ ನಾವು ಒಂದೂವರೆ ಇಂಚು ಅಥವಾ ಒಂದು ಇಂಚ್ವರೆಗೂ ಕೂಡ ಮಾರ್ಕ್ ಮಾಡ್ಕೋಬೋದು. ನೀವು ಒಂದು ಒಂದು ಇಂಚನ್ನೇ ತಗೊಳ್ಳಿ ಸಾಕಾಗುತ್ತೆ. ಒಂದು ಇಂಚನ್ನ ತಗೊಂಡು ಈ ರೀತಿ ಫಸ್ಟು ಸ್ಟ್ರೈಟ್ ಲೈನ್ ಹಾಕೋಬೇಕು. ಬ್ಯಾಕ್ ಪಾರ್ಟ್ ಕಟಿಂಗ್ನ ಹೇಳ್ಕೊಡ್ತಾ ಇದ್ದೀನಿ ಫಸ್ಟು. ಇವಾಗ ಬೆನ್ನಿನ ಉದ್ದ ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೇಕು. ನೋಡಿ, ಭುಜದಿಂದ ಈ ರೀತಿ ಜಾಸ್ತಿ ಎಳಿಬೇಡಿ, ಸ್ವಲ್ಪ ಎಳ್ಕೊಂಡು ಈ ರೀತಿ ನೋಡ್ಕೋಬೇಕು. ಇದು ಬಂದು ಹದಿಮೂರು ಕಾಲು ಇಂಚ್ ಬರ್ತಾಯಿದೆ. ಹದಿಮೂರು ಕಾಲು ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೋಬೇಕು. ಹದಿಮೂರು ಕಾಲು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮಾರ್ಜಿನ್ಗೋಸ್ಕರ ಹಾಫ್ ಇಂಚ್ನ ಮಾರ್ಕ್ ಮಾಡ್ಕೋಬೇಕು. ಎದೆ ಸುತ್ತಳತೆ ಬಂದು ಇದು ಮೂವತ್ತೆರಡು ಎದೆ ಸುತ್ತಳತೆ ಇದು. ಫಸ್ಟ್ ಬ್ಯಾಕ್ ಡೀಪ್ ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೇಕು. ಬ್ಯಾಕ್ ಡೀಪ್ನ ಈ ರೀತಿ ಕೂಡ ನೋಡ್ಕೋಬೋದು. ನೀವು ಬ್ಲೌಸ್ನ ಈ ರೀತಿ ಬ್ಯಾಕಲ್ಲಿ ಈ ರೀತಿ ಇಟ್ಟು ಹೀಗೆ ನೋಡಿಕೊಂಡ್ರೆ ನಿಮಗೆ ಬ್ಯಾಕ್ ಡೀಪ್ ಅನ್ನೋದು ಸಿಗುತ್ತೆ. ನಾಲ್ಕು ಮುಕ್ಕಾಲಿದೆ, ಹಾಗಾಗಿ ನಾಲ್ಕು ಮುಕ್ಕಾಲಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಹಾಫ್ ಕ ಒಂದು ಕಾಲು ಇಂಚಷ್ಟು ಮೇಲ್ಗಡೆ ಜಾಯಿಂಟ್ಗೋಸ್ಕರ ಒಂದು ಕಾಲು ಇಂಚನ್ನ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಇಲ್ಲೂ ಕೂಡ ಒಂದು ಸ್ಟ್ರೈಟ್ ಲೈನ್ ಹಾಕೊಂಡಾದ್ಮೇಲೆ ಮೂವತ್ತೆರಡು ಎದೆ ಸುತ್ತಳತೆ ಆಗಿರೋದ್ರಿಂದ ನಾವು ಇವಾಗ ಎದೆ ಸುತ್ತಳತೆ ಆರನೇ ಭಾಗವನ್ನು ಆರ್ಮೋಲ್ ಮತ್ತು ನೆಕ್ ವಿಡ್ತು ಭುಜನ ತಗೋಬೇಕಾಗುತ್ತೆ. ಇವಾಗ ನೆಕ್ ವಿಡ್ತು ಭುಜ ಎಷ್ಟಿರುತ್ತೆ ಆರ್ಮೋಲ್ ಕೂಡ ಅಷ್ಟೇ ಇರಬೇಕಾಗುತ್ತೆ. ಹಾಗಾಗಿ ನಾನು ಇದಕ್ಕೆ ಐದೂವರೆ ಇಂಚನ್ನ ತಗೋತಾ ಇದ್ದೀನಿ. ಇವಾಗ ಆರ್ಮೋಲ್ ಕೂಡ ಐದೂವರೆ ಇಂಚ್ಗೆ ತಗೊಳ್ಬೇಕು.
ನೀವು ಈ ರೀತಿ ಮಾರ್ಕ್ ಮಾಡ್ಕೊಂಡಾದಮೇಲೆ ಕಂಪಲ್ಸರಿ ನೀವು ಆರ್ಮೋಲ್ನ ಚೆಕ್ ಮಾಡ್ಕೊಳ್ಳೇಬೇಕಾಗುತ್ತೆ. ಅದು ಕರೆಕ್ಟ್ ಬಂತು ಅಂತಂದರೆ ನಿಮಗೆ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಆರ್ಮೋಲಲ್ಲಿ ವೇರಿಯೇಷನ್ ಬಂದರೆ ನಿಮಗೆ ಶೋಲ್ಡರ್ ಡ್ರಾಪ್ ಆಗೋದು. ಇವಾಗ ಇದು ಎಂಟು ಇಂಚ್ ಎದೆ ಸುತ್ತಳತೆ ಆಗಿರೋದ್ರಿಂದ ಎಂಟು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದು ಬ್ಯಾಕ್ ಪಾರ್ಟ್ ಆಗಿರೋದ್ರಿಂದ ಬ್ಯಾಕ್ ಪಾರ್ಟಲ್ಲಿ ಡಾಟ್ ಯಾವ ರೀತಿ ಹಾಕೋದು ಅಂತ ತೋರಿಸ್ತೀನಿ ನೋಡಿ. ಒಂದು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನಾನು ಎಲ್ಲ ಬ್ಲೌಸ್ಗೂ ಒಂದು ಇಂಚು ಮತ್ತು ಅರ್ಧ ಇಂಚ್ಗೆ ಮಾರ್ಕ್ ಮಾಡ್ತೀನಿ. ನಾವು ಆಲ್ರೆಡಿ ಇಲ್ಲಿ ಒಂದು ಮಾರ್ಕ್ ಲೈನ್ನ ಮಾಡ್ಕೊಂಡಿರ್ತೀವಿ ಅಲ್ವ, ಲೈನಿಂದ ಇದೆರಡರ ಮಧ್ಯಕ್ಕೆ ಒಂದು ಮಾರ್ಕ್ನ ಮಾಡ್ಕೋಬೇಕು. ಆಗ ಇದು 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 ಈ ಮೂರು ಜಾಯಿಂಟ್ಗಳನ್ನ ಈ ರೀತಿ ಸೇರಿಸ್ಬೇಕು. ಆರ್ಮೋಲ್ ರೌಂಡ್ ಅನ್ನೋದು ಇಷ್ಟೇ. ಫ್ರಂಟಲ್ಲೂ ಅಷ್ಟೇ, ಹಾಗೆಯೇ ಬ್ಯಾಕಲ್ಲೂ ಅಷ್ಟೇ. ಫ್ರಂಟಲ್ಲಿ ಹಾಫ್ ಇಂಚ್ಗೆ ತಗೋಬೇಕು, ಬ್ಯಾಕಲ್ಲಿ ಒಂದು ಇಂಚ್ಗೆ ತಗೊಂಡಿದ್ದೀನಿ. ನೆಕ್ ವಿಡ್ತ್ ಬಂದು ಎರಡೂವರೆ ಇಂಚ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಎರಡು ಕಾಲು ಇಂಚು ಅಥವಾ ಎರಡು ಇಂಚು, ನಿಮಗೆ ಬ್ರಾಡ್ ಬೇಡ ಅಂದರೆ ಎರಡು ಕಾಲು ಇಂಚ್ಗೆ ಮಾರ್ಕ್ ಮಾಡಿ. ಇವಾಗ ಇಲ್ಲಿ ಎರಡೂವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವರು ಜಾಸ್ತಿ ಬ್ರಾಡ್ ಬೇಕಾಗಿಲ್ಲ, ಹಾಗಾಗಿ ಎರಡೂವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ರೀತಿ ರೌಂಡ್ ಶೇಪ್ ಅನ್ನೋದನ್ನು ಕೊಡಿ. ಇವಾಗ ಆರ್ಮೋಲ್ ಚೆಕ್ ಮಾಡೋದು ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಮೇಯ್ನ್ ಪ್ರಾಬ್ಲಮ್ ಬಂದು ಶೋಲ್ಡರ್ ಡ್ರಾಪ್ ಆಗೋದಕ್ಕೆ ಮೇಯ್ನ್ ಪ್ರಾಬ್ಲಮ್ ಬಂದು ಆರ್ಮೋಲ್. ಆರ್ಮೋಲ್ ಹತ್ರ ಕರೆಕ್ಟಾಗಿ ಕೂರಲಿಲ್ಲ ಅಂತಂದ್ರೇ ನಿಮಗೆ ಶೋಲ್ಡರ್ ಡ್ರಾಪ್ ಕೂಡ ಆಗುತ್ತೆ, ಹಾಗೆಯೇ ರಿಂಕಲ್ಸ್ ಕೂಡ ಆಗುತ್ತೆ. ಏಳು ಇಂಚಿದೆ. ಇವಾಗ ನೋಡಿ, ಇಲ್ಲಿ ಹಾಫ್ ಇಂಚು ಮಾರ್ಜಿನ್ಗೋಸ್ಕರ ಬಿಟ್ಟು ನೀವು ಅಳತೆ ತಗೋಬೇಕಾಗುತ್ತೆ. ಅಳತೆ ತಗೊಳ್ಳೋದು ಅಷ್ಟೇ, ಒಳಗಡೆಗೆ ತಗೋಬೇಕು. ನೀವು ಇಲ್ಲಿಂದ ಅಳತೆ ತಗೋಬಾರ್ದು, ಯಾಕಂದರೆ ಜಾಯಿಂಟ್ ಎಲ್ಲಿಗೆ ಬರುತ್ತೆ ಅಲ್ಲಿಂದ ನೀವು ಅಳತೆ ತಗೋಬೇಕಾಗುತ್ತೆ. ನೋಡಿ, ಕರೆಕ್ಟಾಗಿ ಸೆವೆನ್ ಇಂಚಸ್ ಬಂತು. ಸೆವೆನ್ ಇಂಚಸ್ ಬಂದರೆ ಕರೆಕ್ಟ್ ಇದೆ ಬ್ಲೌಸ್ ಅಂತ. ನೀವು ಮಾರ್ಜಿನ್ಗೆ ನಾನು ಮೂರು ಇಂಚನ್ನ ಬಿಟ್ಟಿದ್ದೀನಿ. ನಿಮ್ಮ ಮೂರು ಇಂಚ್ ಬೇಡ ಅಂದರೆ ಎರಡು ಇಂಚು ಅಥವಾ ಎರಡೂವರೆ ಇಂಚು ಕೂಡ ನೀವು ಇಟ್ಕೋಬೋದು. ನಿಮಗೆ ಬ್ಯಾಕ್ ಪಾರ್ಟ್ ಕಟಿಂಗ್ ಮಾಡೋದು ಅರ್ಥ ಆಯಿತು ಅಂತ ಅನ್ಕೋತೀನಿ. ನಿಮಗೆ ಫ್ರಂಟ್ ಪಾರ್ಟ್ ಕಟಿಂಗ್ ಮಾಡೋದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ಒಂದೇ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೂ ಕೂಡ ಲೆಂತಿ ಆಗುತ್ತೆ. ಅದಕ್ಕೋಸ್ಕರ ಫ್ರಂಟ್ ಪಾರ್ಟ್ ಕಟಿಂಗಲ್ಲಿ ನಾನು ಫ್ರಂಟ್ ಪಾರ್ಟ್ ಕಟಿಂಗು ಹಾಗೆಯೇ ಡಾಟ್ಸ್ನ ಯಾವ ರೀತಿ ಮಾರ್ಕ್ ಮಾಡಬೇಕು ಅನ್ನೋದನ್ನು ವೀಡಿಯೋದಲ್ಲಿ ತೋರಿಸ್ತೀನಿ. ವೀಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ನೋಡಿದ್ಮೇಲೆ ನಿಮಗೂ ಕೂಡ ಅರ್ಥ ಆಗುತ್ತೆ ಯಾವ ರೀತಿ ಕಟ್ ಮಾಡಬೇಕಂತ. ವೀಡಿಯೋ ನೋಡೋದಕ್ಕೆ ಹೋಗಿ thank you so much. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.